ಎಷ್ಟು ಹೊತ್ತಾದ್ರೂ ಕೂಡ ಕಾದು ಉತ್ಸವವನ್ನು ನೆರವೇರಿಸಿ ಇಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿದಂತ ಕೀರ್ತಿ ಗಿರಿಯಪ್ಪ ಮುತ್ಯ ಅವರಿಗೆ ಸಲ್ತದ. ಅವರಿಗೆ ಅವರಿಗೆ ಸಾಥ್ ಕೊಟ್ಟು ಸೇವೆ ಮಾಡಿದ ಎಲ್ಲ ಭಕ್ತರಿಗೆ ಅನಂತ ಸನ್ಮಂಗಲಗಳನ್ನ ಈ ಸಂದರ್ಭದಲ್ಲಿ ಹಾರೈಸೋದಕ್ಕೆ ಬಯಸ್ತೇವೆ. ನಮ್ಮೆಲ್ಲರ ಮಠಾಧೀಶರ ಬಳಗ ಬಹುಶಃ ಒಬ್ಬೊಬ್ಬರು ಬಹಳ ಚಂದ ಮಾತನಾಡ್ತಾರೆ, ಆದ್ರೆ ಸಮಯದ ಮಹತ್ವವನ್ನು ಅರಿತು ಜಗದುಳವರ ಮುಂದಿನ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡೋದಕ್ಕಾಗಿ ಅವರೆಲ್ಲರೂ ಕೂಡ ಸಮಯದಾನವನ್ನು ಮಾಡಿದ್ದಾರೆ. ಆ ಎಲ್ಲ ಮಠಾಧೀಶರಿಗೂ ಕೂಡ ಪೀಠದ ವಿಶೇಷ ಆಶೀರ್ವಾದ, ಶ್ರಾವಣ ಮಾಸದ ಪೂಜಾ ಫಲ ಅವರಿಗೆ ಪ್ರಾಪ್ತವಾಗಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸೋದಕ್ಕೆ ಬಯಸ್ತೇವೆ. ನಮ್ಮ ಮಾದನ ಹಿಪ್ಪರ್ಗಾದ ಶ್ರೀಕಂಠ ದೇವರು ಅಂತ ಕರಿತಿದ್ವಿ, ಈಗ ಶಟಸ್ಥಲ ಬ್ರಹ್ಮಿ ಶಾಂತವೀರ ಶಿವಾಚಾರ್ಯರು ಅಂತೇಳಿ ಆಗಿದ್ದಾರೆ. ಬಹಳ ಒಳ್ಳೆ ಪ್ರವಚನಕಾರರು. ಹೋದ ವರ್ಷ ರಂಭಾಪುರಿ ಮಹಾಪೀಠದಲ್ಲಿ ರೇಣುಕ ವಿಜಯ ಪುರಾಣ ಪ್ರವಚನವನ್ನು ಮಾಡಿ ಬಂದರು. ಆ ನಂತರದೊಳಗೆ ಇವತ್ತು ಈ ವರ್ಷ ಸಿದ್ಧಲಿಂಗ ಜಗದವರ ಪುರಾಣ ಪ್ರವಚನವನ್ನು ಬಹಳ ಅತ್ಯದ್ಭುತವಾಗಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿದ್ದಾರೆ. ಅವರ ಮುಂದಿನ ಭವಿಷ್ಯ ಶ್ರೇಷ್ಠ ಪ್ರವಚನಕಾರದ ಎಲ್ಲ ರೀತಿಯಾಗಿರ್ತಕ್ಕಂಥ ಸಾಮರ್ಥ್ಯ ಅವರಿಗೆ ವೃದ್ಧಿಯಾಗಲಿ, ಅಭಿವೃದ್ಧಿಯಾಗಲಿ. ಹೀಗೆ ಅವರ ಆ ಪ್ರವಚನದ ಓತಪ್ರೋತದ ಆ ಸಾಗುವಿಕೆ ನಿರಂತರವಾಗಿ ನಡೆದುಕೊಂಡು ಬರಲಿ ಅನ್ನುವಂಥ ಮಾತನ್ನ ಅವರಿಗೆ, ನಮ್ಮ ಕವಿ ಕಲಾವಿದರಿಗೆ, ಗವಾಯಿಗಳಿಗೆ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ, ನಮ್ಮ ಗದಗೈನವರು ಕೂಡ ಪ್ರವಚನಕಾರರು ಆದರೂ ಅವರು ಬಂದು ಇವತ್ತಿನ ಸಭಾ ಸಂಚಾಲನೆಯ ಕಾರ್ಯವನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತಂತ ಎಲ್ಲರಿಗೂ ಕೂಡ ಶುಭವಾಗಲಿ, ಸನ್ಮಂಗಲವಾಗಲಿ ಎನ್ನುವಂಥ ಮಾತನ್ನ ಆಶೀರ್ವಾದ ಮಾಡ್ತಾ, ಉತ್ಸವದಲ್ಲಿ ಭಾಗಿಯಾದಂಥ ನಿಮ್ಮೆಲ್ಲರಿಗೂ, ಈಗ ಬಂದು ಆ ಅತ್ಯಂತ ಶಾಂತಿ ಸಹನೆಯಿಂದ ಕೂತಂತ ನಿಮ್ಮೆಲ್ಲರಿಗೂ ಆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅನ್ನುವಂಥ ಮಾತನ್ನು ಹಾರೈಸಿ, ನಮ್ಮ ಶಿವಶರಣಪ್ಪ ಸೀರಿಯವರಾಗಲಿ, ಗುರುನಂಜಯ ಸ್ವಾಮಿ ಆಗಲಿ, ಎಲ್ಲರೂ ಕೂಡ ಸೇವೆ ಮಾಡತಕ್ಕಂಥವ್ರು. ಆ ಶಿವಶರಣಪ್ಪ ಸೀರಿ ದಂಪತಿಗಳವರು ಬಂದಿದ್ದಾರೆ, ಅವರಿಗೂ ಕೂಡ ಒಳ್ಳೆಯದಾಗ್ಲಿ ಅನ್ನುವಂಥ ಮಾತನ್ನು ಹಾರೈಸಿ, ನಮ್ಮ ಪುರಾಣಿಕ ಮಠದ ತಾಯಿಯವರು ಬಹುಶಃ ಈ ಪುರಾಣ ಹಚ್ಚಬೇಕಾದ್ರೆ ಪುಸ್ತಕ ತಂದು ಕೊಡೋದು, ಗ್ರಂಥ ತರಿಸೋದು, ಪೀಠದಿಂದ ಪುರಾಣ ಗ್ರಂಥ ತರಿಸೋದು, ಎಲ್ಲ ಕಾರ್ಯಗಳಿಗೆ ಅವರು ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಒಟ್ಟಾರೆಯಾಗಿ ಅವರಿವರನ್ನದೇ ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ನಿಮ್ಮೆಲ್ಲರ ಬದುಕಿನೊಳಗೆ ಸುಖ, ಸಂಪತ್ತು, ಆಯುಷ್ಯ, ಆರೋಗ್ಯ, ಭಾಗ್ಯ ವೃದ್ಧಿಯಾಗ್ಲಿ, ಮಕ್ಕಳಿಗೆಲ್ಲ ವಿದ್ಯಾಬುದ್ಧಿ ಪ್ರಾಪ್ತ ಆಗ್ಲಿ ಅನ್ನುವಂಥ ಮಾತನ್ನ ಆಶೀರ್ವಾದ ಮಾಡ್ತಾ, ನೀವೆಲ್ಲರೂ ಕೂಡ ಸಮಯಾವಕಾಶವನ್ನು ಮಾಡಿಕೊಂಡು ಉಜ್ಜಯಿನಿ ಪೀಠಕ್ಕೆ ಬರ್ರಿ. ಇಲ್ಲಿಂದ ನೇರವಾಗಿ ಬಸ್ ಅದ, ಸ್ತ್ರೀ ಶಕ್ತಿ ಯೋಜನೆಯ ಲಾಭವನ್ನು ಕೂಡ ಪಡ್ಕೋಬಹುದು. ಹೆಣ್ಮಕ್ಳಿಗೆಲ್ಲ ಫ್ರೀ ಅದ. ಚಿಂಚೋಳಿಯಿಂದ ಉಜ್ಜಯಿನಿಗೆ ಬಸ್ ಬರ್ತದ, ನೇರವಾಗಿ ಬಂದು ಸಿದ್ಧಲಿಂಗಜ್ಜನ ಆ ಲಿಂಗೈಕ್ಯ ಸಾಮರಸ್ಯದ ಲಿಂಗಾಂಗ ಸಾಮರಸ್ಯದ ಗದ್ದಿಗೆ ದರ್ಶನ ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳನ್ನ ಇನ್ನೂ ದೂರ ಮಾಡಿಕೊಡ್ರಿ ಅನ್ನುವಂಥ ಮಾತನ್ನು ತಿಳಿಯಪಡಿಸಿ, ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನು ಹಾರೈಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.